ಪ್ರಾರಂಭ ಮಾಡಿದೆ. ಬಹುಶಃ Chikkodi ಮತಕ್ಷೇತ್ರದಲ್ಲಿ ಒಂದು ಲಕ್ಷಕ್ಕಿಂತಲೂ ಹೆಚ್ಚು ಅಂತರದಿಂದ ಗೆಲ್ಲಬಹುದು ಅಂತಕ್ಕಂಥ ನಿರೀಕ್ಷೆಯನ್ನು ಇಟ್ಕೊಂಡಿದ್ದೀವಿ. ಕರ್ನಾಟಕದಲ್ಲಿ ಸುಮಾರು ಇಪ್ಪತ್ತು ಕ್ಷೇತ್ರದಲ್ಲಿ ಗೆಲ್ಲಬೇಕು ಅಂತ ಹೇಳಿ ನಾವು ಗುರಿಯನ್ನು ಇಟ್ಕೊಂಡಿದ್ದೀವಿ. ಬಹುತೇಕ ಗುರಿ ಮುಟ್ಬೋದು ಮತ್ತು ಜನರ ಉತ್ಸಾಹ ಇದೆ, ಭಾಳಷ್ಟು ಆಸಕ್ತಿ ಇದೆ. ಕೇಂದ್ರ ಸರ್ಕಾರದ ಹತ್ತು ವರ್ಷದ ಆಡಳಿತದ ಒಂದು ವೈಫಲ್ಯ ಮತ್ತು ವಿಶೇಷವಾಗಿ ರೈತರಿಗೆ ಯಾವುದೇ ಥರದ ಪ್ರಯೋಜನ ಆಗಲಿಲ್ಲ. ರೈತರು ಬಹಳಷ್ಟು ನಿರೀಕ್ಷೆಯನ್ನು ಮೋದಿ ಅವ್ರ ಮೇಲೆ ಇಟ್ಕೊಂಡಿದ್ರು. ಮೋದಿಯವ್ರು ಬಂದ ಮೇಲೆ ಈ ದೇಶದಲ್ಲಿ ನದಿ ಜೋಡಣೆ ಭಾಳಷ್ಟು ಆಗ್ತಿದೆ ಅಂತಕ್ಕಂಥ ಒಂದು ನಿರೀಕ್ಷೆ ಇತ್ತು. ಬೆಲೆ ಏರಿಕೆ ತಡೆಯೋದ್ರಲ್ಲೂ ಕೂಡ ವಿಫಲ ಆಗಿದೆ ಮತ್ತು ರೈತರ ಆದಾಯವನ್ನು ದುಗುಣ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದರು. ಎಲ್ಲಿನೂ ಕೂಡ ರೈತರ ಆದಾಯ ದುಗುಣ ಆಗದೇ ಇರತಕ್ಕಂಥದ್ದು ಮತ್ತು ಬಡವರಲ್ಲಿ ಇರ್ತಕ್ಕಂಥ ಯೋಜನೆಗಳು ಯಾವುದೇ ತರದೇ ಇರೋದ್ರಿಂದ ಜನ ಇವತ್ತು ಆಕ್ರೋಶಗೊಂಡು ಇವತ್ತು Congress ಪಕ್ಷಕ್ಕೆ ಹೆಚ್ಚು ಬೆಂಬಲವನ್ನು ಕೊಡಬೇಕು ಅಂತ ಹೇಳಿ ಭಾಳಷ್ಟು ಜನರಲ್ಲಿ ಇವತ್ತು ಬಂದಿದೆ. ಅದರಿಂದ ಇವತ್ತು Priyanka Jarkiholi ಅವರು ಒಂದು ಲಕ್ಷಕ್ಕಿಂತಲೂ ಹೆಚ್ಚು ಅಂತರದಿಂದ ಗೆಲ್ತಾರೋ ಅಂತಕ್ಕಂಥ ವಿಶ್ವಾಸ ನಮ್ಮಲ್ಲಿದೆ.
ಸರ್, ಈಗ ಕುಡಿ ನೀರಿನ ಸಮಸ್ಯೆ ತುಂಬಾ ಇದೆ. ಆ, ಕೆಲವೊಂದಿಷ್ಟು ರೈತರು ಈಗಾಗಲೇ ಸಾಲ ಸೋಲ ಮಾಡಿ ಬೆಳೆಗಳನ್ನ ಬೆಳೆದಿದ್ದಾರೆ, ಆದರೆ ನೀರಿಲ್ಲ.
ಅದ್ರಗೋಸ್ಕರನೇ ಇವತ್ತು ಮಹಾರಾಷ್ಟ್ರ ಸರ್ಕಾರಕ್ಕೂ ನಾವು ಪ್ರತಿ ವರ್ಷ ಕೇಳ್ತಾ ಇದ್ದೀವಿ, ಈ ವರ್ಷನೂ ಕೇಳಿದ್ದೀವಿ, ಮೂರು ಟಿ ಎಮ್ ಸಿ ನೀರು ಬಿಡಬೇಕು ಅಂತೇಳಿ. ನಾನು BJP ಯ ಮುಖಂಡರಿಗೆ, BJP ಯ ನಾಯಕರಿಗೆ ಮತ್ತು ರಾಷ್ಟ್ರದ BJP ಸರ್ಕಾರಕ್ಕೆ, ಮಹಾರಾಷ್ಟ್ರದಲ್ಲಿ ಅವರದೇ ಆಗಿರ್ತಕ್ಕಂಥ ಸರ್ಕಾರ ಇದೆ, ಈ ಒಂದು ಭಾಗದ ರೈತರ ಕಾಳಜಿ ಇದ್ದರೆ, ಈ ಭಾಗದ ರೈತರ ಬಗ್ಗೆ ಏನಾದರೂ ಅವರಿಗೆ ಕಳಕಳಿ ಇದ್ದರೆ ಮಹಾರಾಷ್ಟ್ರದಿಂದ ಒಂದು ಮೂರು ಟಿ ಎಮ್ ಸಿ ನೀರನ್ನು ಬಿಡಿಸ್ಬೇಕು, ಆ ಕೆಲಸ ಅವರಿಂದ ಆಗಬೇಕು ಅಂತಕ್ಕಂಥದ್ದನ್ನು ಆಗ್ರಹವನ್ನು ನಾನು ಮಾಡ್ತೀನಿ. ಅಲ್ಲಿವರೆಗೆ ನಾವು ಹಿಡ್ಕಲ್ ಡ್ಯಾಮ್ದಿಂದ ಒಂದು ಟಿ ಎಮ್ ಸಿ ನೀರನ್ನು ಕೃಷ್ಣಾ ನದಿಗೆ ತರಬೇಕು ಅಂತೇಳಿ ಜಿಲ್ಲಾ ಆಡಳಿತದಲ್ಲಿ ನಿರ್ಣಯ ಆಗಿದೆ. ಅದ್ರಗೋಸ್ಕರ ಈಗ ಕಾರ್ಯಪ್ರವೃತ್ತ ಆಗಲಿಕ್ಕೆ ಅಧಿಕಾರಿಗಳಿಗೆ ಹೇಳಿದ್ದೀವಿ. ಮೂರು ದಿಕ್ಕಿನಿಂದ ನೀರು ಬರ್ಲಿಕ್ಕೆ ಸಾಧ್ಯ ಇದೆ. ಕುಡಚಿ ಭಾಗದಿಂದ ಒಂದು ಕಡೆ ಮತ್ತು ನಿಪ್ಪಾಣಿ ಮುಖಾಂತರ, Chikkodi ಮುಖಾಂತರ ಒಂದು ಕಡೆ ಬರುತ್ತೆ ಮತ್ತು ಶೇಗುಣಸಿ ಮುಖಾಂತರ, ಮೂರು ದಿಕ್ಕಿನಿಂದ ಹಿಡ್ಕಲ್ ಡ್ಯಾಮ್ನಿಂದ ಒಂದು ಟಿ ಎಮ್ ಸಿ ನೀರನ್ನು ಇಲ್ಲಿ ತರಲಿಕ್ಕೆ ನಾವು ಪ್ರಯತ್ನವನ್ನು ಮಾಡ್ತಾ ಇದ್ವಿ. ಅದು ಬರ್ಲಿಕ್ಕೆ ಪ್ರಾರಂಭ ಆಗುತ್ತೆ.
ಸರ್, ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇಲ್ಲಿ ಉಸ್ತುವಾರಿ ಇದ್ದಾರೆ, ಪ್ರಚಾರಕ್ಕೆ ಎಲ್ಲಿ ಕಾಣ್ತಾ ಇಲ್ಲ.
ಅಂದರೆ ಅವರು ಚಿರಂಜೀವಿನೇ ಅಭ್ಯರ್ಥಿ ಆಗಿರೋದ್ರಿಂದ, ಬೆಳಗಾವಿ ಕ್ಷೇತ್ರದಲ್ಲಿ ಓಡಾಟ ಜಾಸ್ತಿ ಇರೋದ್ರಿಂದ ಅದು ಹಿಂದೆ ಅದು ನಿರ್ಣಯ ಆಗಿತ್ತು. ಅಭ್ಯರ್ಥಿಗಳ ತೀರ್ಮಾನ ಆಗೋಕ್ಕಿಂತ ಮುಂಚೆ ಅವೆಲ್ಲ ತೀರ್ಮಾನ ಆಗಿತ್ತು. ಈಗ ಅದನ್ನು ಬದಲಾವಣೆ ಆಗುತ್ತೆ.
ಸರ್, ಈಗ ಪಿ ಕೆ ಪಿ ಎಸ್ ನಿಮ್ಮ ಆಪ್ತರು ಕೊಲೆ ಆಯಿತು ಮೊನ್ನೆ.
ನಾನು ಬೆಳಗ್ಗೆ ಅವ್ರ ಮನೆಗೆ ಹೋಗಿ ಅವ್ರ ಕುಟುಂಬದ ಸದಸ್ಯರಿಗೆ ಒಂದು ಸಾಂತ್ವನ ಹೇಳಿದ್ದೀನಿ. ನಮ್ಮ ಅಭಿಮಾನಿ ಹೌದು ಅವನು, ಆದರೆ ಇನ್ನುವರೆಗೆ ಕಾರಣ ಏನು ಅಂತ ಗೊತ್ತಾಗಿಲ್ಲ. ಪೊಲೀಸರು ಇದ್ರ ಬಗ್ಗೆ ತನಿಖೆಯನ್ನು ಮಾಡಿದ್ದಾರೆ, ಮಾಡಲಿಕ್ಕೆ ಭಾಳ ಚುರುಕಾಗಿ ಇವತ್ತು ಮುಂದುವರೆದಿದ್ದಾರೆ. ಕೆಲವೇ ದಿನದಲ್ಲಿ ಆ ದುಷ್ಕರ್ಮಿಗಳು ಯಾರು ಅನ್ನೋದು ಗುರುತಿಸಿ ಅವರನ್ನು ಕಾನೂನು ಚೌಕಟ್ಟಿನಲ್ಲಿ ಅವ್ರಿಗೆ ಶಿಕ್ಷೆ ಕೊಡುವಂಥ ಕೆಲಸ ಮಾಡ್ತಾರೆ.
ಚುನಾವಣೆ ಸಮೀಪ ಬಂತು, ಈ ಸಮಯದಲ್ಲಿ ಈ ರೀತಿ ಕೊಲೆ ಆಯಿತು, ಜನರಲ್ಲಿ ಆತಂಕ ಹೆಚ್ಚಾಗ್ತಾ ಇದೆ ಸರ್.
ಚುನಾವಣೆಗೆ ರಾಜಕೀಯಕ್ಕೆ ಯಾವುದೇ ಸಂಬಂಧ ಇಲ್ಲ ಅಂತ ನಾನು ತಿಳ್ಕೊಂಡಿದ್ದೀನಿ. ಅದು ಕಾರಣ ಎದುರು ಅವ್ರ ಸಿಕ್ಕ ಮೇಲೆ, ಕೊಲೆ ಮಾಡಿರ್ತಕ್ಕಂಥ ಕೊಲೆಗಡಕರ ಸಿಕ್ಕ ಮೇಲೆ ಯಾವ ಕಾರಣದಿಂದ ಆಗಿತ್ತು ಅನ್ನೋದು ಅವಾಗ ಬಹಿರಂಗ ಆಗುತ್ತೆ.
ಸರ್, ದೇಶದಲ್ಲಿ.
Chikkodi ಗೆ ನಿಪ್ಪಾಣಿಗೆ ಎಲೆಕ್ಷನ್ ಪ್ರಚಾರ ಬರ್ತೀರ? Chikkodi ಮತ್ತು ನಿಪ್ಪಾಣಿ ಭಾಗ ಎಲೆಕ್ಷನ್.
ಎಂಟು ಕ್ಷೇತ್ರದಲ್ಲಿ ಬರ್ತೀನಿ, ಬೆಳಗಾವಿ ಕ್ಷೇತ್ರದಲ್ಲಿ ಹೋಗ್ತೀನಿ, ರಾಜ್ಯದಲ್ಲಿ ಎಲ್ಲೆಲ್ಲಿ ನಮಗೆ ಪಕ್ಷ ಸೂಚನೆ ಕೊಡ್ತದೆ ನಾನು ಅಲ್ಲೆಲ್ಲ ಕಡೆನೂ ಹೋಗ್ತೀನಿ.